Welcome to my YouTube channel Santosh TD vlogs. ವೀಕ್ಷಕರೇ, ಇವಾಗ home tour ಸುದರ್ಶನ್ ಅವರ ಮನೆಯ. ನೋಡಿ, ಇವಾಗ ಇವರ ಮನೆ ತೋರಿಸ್ತಾರೆ. ಇದು ನಮ್ಮ home tour.
ನಮ್ಮ ಕನಸಿನ ಮನೆ ಮರೆ ಅದು.
ಹಾ.
ಮುಂಚೆ ನಮ್ಮ ಸಣ್ಣ ಮನೆ ಇತ್ತ, ಈಗ ಸ್ವಲ್ಪ ನಾವು ದೇವರ ದಯದಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿರೋದ್ರಿಂದ ಒಂದು ಚಂದದಾಗಿ ಒಂದು ಮನೆ ಎಲ್ಲ ಕಟ್ಟಿ ಉಂಟಲ್ಲ.
ಇವರ
ಒಂದು ಅಪ್ಪ ಅಮ್ಮನಿಗೆ ಒಂದು ಇಲ್ಲಿ ಇರ್ಲಿಕ್ಕೆ ಬಿಟ್ಟಿದ್ದೇವೆ. ಇನ್ನು ಸ್ವಲ್ಪ ದಿನ ಎಲ್ಲಾದ್ರೂ ದೇವರೆಲ್ಲಾದ್ರೂ ಇನ್ನೂ ಸಹ ಒಳ್ಳೇದು ಮಾಡಿದ್ರೆ ಮಂಗಳೂರಲ್ಲಿ ಒಂದು ಮನೆ ತಕ್ಕೊಳ್ಳುವ ಅಂತ ಹೇಳಿ.
ಇನ್ನು ಸಹ ಒಳ್ಳೇದು ಮಾಡುವರು. ಹಾ, ಸರಿ ಆಯ್ತು, ನೋಡುವ, ತೋರಿಸು ಎಂತೆಲ್ಲ ಉಂಟು ಏನೆಲ್ಲ ಉಂಟು ಅಂತ ಇಲ್ಲಿ.
ಈಗ ನೋಡಿ, ಇವತ್ತು ಕ್ಯಾಮರಾ ಫಿಕ್ಸ್ ಮಾಡಿ ಇಟ್ಟಿದ್ದಾರೆ.
ಹಾ, ಇವತ್ತು ಕ್ಯಾಮರಾ ಫಿಕ್ಸ್ ಮಾಡಿದ್ದು ನೋಡಿ.
ಈಗ 5 ಗಾಡಿದು ಓನರ್, ಇಲ್ಲಿ 3 ಗಾಡಿ, ಅಲ್ಲಿ ಒಂದು ಗಾಡಿ ಉಂಟು ಹೊರಗೆ, Bangalore ಲ್ಲಿ ಇನ್ನೊಂದು ಗಾಡಿ ಉಂಟು.
ಹಾ, ನೋಡಿ ಐದು. ಹಾ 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 ಹಾ. ನೋಡುವ, ಇಲ್ಲಿ ಇವರ ತಾಯಿ ಕುತ್ಕೊಂಡಿದ್ದಾರೆ. ಹೋಗು, ಇವರ ಮನೆಗೆ ಒಳಗಡೆ ಏನೆಲ್ಲ ಉಂಟು ಅಂತ ಇಲ್ಲಿ ಎಲ್ಲ ತೋರಿಸ್ತಾರೆ, ನೋಡುವ. ನೋಡಿ, ಟಿವಿ.
ಈಗೆಲ್ಲ ನಾವು ಮಂಗಳೂರಿಗೆ ಹೊರಡ್ಲಿಕ್ಕೆಲ್ಲ ಹಾಗೆಲ್ಲ ಹಾಗೇನೆ ಇಟ್ಟಿದ್ದೇನೆ.
ಹ್ಮ್
ಮಂಗಳೂರಿಗೆ ಹೊರಡ್ಬೇಕು ಈಗ ಬೈಕಲ್ಲಿ.
ಹ್ಮ್
ಇದೆಲ್ಲ ನಾವು ಮಂಗಳೂರಿಂದ ತಂದದ್ದು.
ಹಾ
ಆಕ್ಚುಲಿ ಅದು ಬೆಳಗಾವಿನವರು ಒಬ್ರು ಮಾಡಿಸಿದ್ದು ಫರ್ನಿಚರ್.
ಹ್ಮ್
ಅವರು ಬೇರೆಯವರಿಗೆ ಯಾರಿಗೆ ಕೊಡುದಿಲ್ಲ ಹೇಳಿದಕ್ಕೆ, ನಿನ್ಗೆ ಕೊಡ್ತೇನೆ ಹೇಳಿದಕ್ಕೆ ನಂಗೆ ಒಂದು ಕಮ್ಮಿಯಲ್ಲಿ ಕೊಟ್ಟಿದ್ದಾರೆ. ಕಮ್ಮಿ ಅಂತ ಹೇಳಿದ್ರೆ ಹಣ ಕೊಟ್ಟಿದ್ದಾನೆ.
ಹಣ ಕೊಟ್ಟಿದ್ಯಾ? ಮತ್ತೆ
ಹಾಗೆ ಇಲ್ಲಿ ಸಹ ಹಾಗೇನೆ ರೂಮ್,
ಇದು ಇವರದ್ದು ಬೆಡ್ರೂಮ್.
ನಮ್ಮ ಬೆಡ್ರೂಮ್ ಇದು.
ಇವರ ಬೆಡ್ರೂಮ್ ಅಂತ ಇದು.
ಅಂದ್ರೆ ಮಲಗಿದೆಲ್ಲ ಯಾವ್ದು ತೆಗಿಲಿಲ್ಲ, ಮನೆಯವರೆಲ್ಲ ಬಂದ್ರೆ ತೆಗಿತಾ ಇದ್ರು.
ಹಾ ಹಾ, ಈಗ
ಹಾಗೆ ನಾವೆಲ್ಲ ಇದೆಲ್ಲ ನಾವು ಕಾಟ್ ಎಲ್ಲ ನಾವು ತಕೊಂಡು ಬಂದದ್ದು, ಮಂಗಳೂರಿಂದಲೇ ತಕೊಂಡದ್ದು.
ಬಾಳೆಹಣ್ಣದ ರಾಶಿ ಎಲ್ಲ ತುಂಬ ಉಂಟು.
ಬಾಳೆಹಣ್ಣಿದ್ದು ಹಸುವಿಗೆಲ್ಲ ಹಾಕ್ಲಿಕ್ಕೆಲ್ಲ ಇರ್ತದೆ ಒಂದೊಂದು.
ಸರಿ, ನೋಡಿ, ಚಿಕ್ಕದಾಗಿ ಒಂದು ಚೊಕ್ಕದಾದಂತ ಒಂದು ಅಡಿಗೆಯ ರೂಮು.
ನಮ್ಗೆ ಅಂತ ಹೇಳಿದ್ರೆ ನಾವು ಮುಂಚೆ ಒಂದು ಸಣ್ಣ ಮನೆಯಲ್ಲಿ ಇದ್ದದ್ದು, ಹಾಗಾಗಿ ಬೇಡವೇ ಬೇಡ ಅಂತೇಳಿ ನಾವು ಚಂದ ಮಾಡಿ ದೊಡ್ಡ ಮಾಡಿ ಕಟ್ಟಬೇಕಂತೇಳಿ ಒಂದು ಆಸೆ ಇತ್ತು.
ಇದ್ದವರಲ್ಲ. ಹಾ ಹಾ
ಎಲ್ಲ ಅಡಿಗೆ ಕೋಣೆ ಸಹ, ಬೆಡ್ರೂಮು, ಹಾಗೆ ಹಾಲ್, ಕಿಚನ್ ಎಲ್ಲ ಹಾಗೆ ಒಂದು ದೊಡ್ಡ ದೊಡ್ಡದು ಮಾಡಿಯೇ ಕಟ್ಟಿದೆ.
ಹಾ ಹ್ಮ್ ನಿಮ್ಮ ಆಶಯ ಪ್ರಕಾರ ಎಲ್ಲ ನಡೆದಿದೆ ಹಾಗಾದ್ರೆ.
ನಮ್ಮ ಆಸೆ ಪ್ರಕಾರ ನಡಿಲೇಬೇಕಲ್ಲ ಅದೆಲ್ಲ.
ಹಾ, ನಡಿಲ್ಲದ್ರೆ ನೀವು ಬಿಡುದು ಸಹ ಇಲ್ಲ ಅಲ್ಲ. ಅದು ನಡಿಲ್ಲದ್ರೆ ಇವರು ಬಿಡುದು ಸಹ ಇಲ್ಲ ಅಲ್ಲ.
ಇದು ಕತ್ತಲೆ ಉಂಟಾ?
ಹಾ, ಬೇಡ, ತೊಂದರೆ ಇಲ್ಲ, ಇರ್ಲಿ. ಇದು ಇವರ ತಂದೆಯದ್ದು ಬೆಡ್ರೂಮ್ ಅಂತೆ, ತಂದೆ ತಾಯಿಯವರದ್ದು.
ತಾಯಿ ತಾಯಿ
ನೋಡಿ, ಇದು ಸ್ಟೋರ್ ರೂಮ್.
ಇದು ಆಕ್ಚುಲಿ ಡೈನಿಂಗ್ ಹಾಲ್ ಇದು. ಅಂದ್ರೆ ನಮ್ಗೆ ಅಲ್ಲಿ ಫ್ರಿಡ್ಜ್ ಇದು ಪಾಯಿಂಟ್ ಇಲ್ಲದ ಕಾರಣದಿಂದ ನಾವಿಲ್ಲಿ ಸ್ಟೋರ್ ರೂಮ್ ಅಲ್ಲಿ ಇದು ಇಲ್ಲೆಲ್ಲ ಪಾಯಿಂಟ್ ಫ್ರಿಡ್ಜಿಗೆ ಪಾಯಿಂಟ್ ಮಾಡಿ ಎಲ್ಲ ಇಲ್ಲಿ ಇಟ್ಟಿದ್ದೇವೆ. ಈಗ ಚೇಂಜ್ ಮಾಡ್ಲಿಕ್ಕೆ ಉಂಟು ಸ್ವಲ್ಪ ಕ್ರಮೇಣ. ಹಾಗೆ ಇದು ಸಹ ಒಂದು, ಇದೊಂದು ನಮ್ಮದು ಅಂಗಡಿ ರೂಮ್ ಇದು. ಅಂಗಡಿ ಅಂದ್ರೆ ಜ್ಯುವೆಲರಿಗೋಸ್ಕರ ಮಾಡಿದ್ದು.
ಇದು ಅಂಗಡಿ ಮಾಡ್ಲಿಕ್ಕೆ ಅಂತೆ.
ಅಂದ್ರೆ ಈಗ ಜ್ಯುವೆಲರಿದು ಫರ್ನಿಚರ್ದು ಕೆಲಸ ಎಲ್ಲ ಸ್ವಲ್ಪ ದಿನ ಬಿಟ್ಟು ಮಾಡಿಸುವ ಅಂತ ಹೇಳಿ. ಅಂದ್ರೆ ಮಂಗಳೂರು ಬಿಟ್ಟ ನಂತರ ಇಲ್ಲಿ ಸೆಟ್ಲ್ ಆಗೋದಿದ್ರೆ ಇಲ್ಲೇ ಸೆಟ್ಲ್ ಆಗ್ಬೋದಲ್ಲ, ಹಾಗಾಗಿ.
ಹಾಗೆ.
ಹಾಗೆ ತುಂಬಾ ಕೆಲಸ ಉಂಟು ಮನೆಯಲ್ಲಿ. ಅದು ಕಿಚನಿಗೆ ಸ್ವಲ್ಪ ಟೈಲ್ಸ್ ಎಲ್ಲ ತಂದಿದ್ದೇನೆ, ಮತ್ತೆ ಇಂಗ್ಲಿಷ್ ಕೊಡಂಬು ಕೊಡೋಬು ಇದು ಸಹ ತಕೊಂಡು ಬಂದಿದ್ದೇನೆ. ಅದು ಸಹ ಎಲ್ಲ ಕೆಲಸ ಉಂಟು, ಮಾಡ್ಲಿಲ್ಲ. ಮುಂಚೆ ಅಂಗಡಿ ಇತ್ತು, ಅಂದ್ರೆ ಜನರಲ್ ಸ್ಟೋರ್ ತರ ಇತ್ತು. ಅದನ್ನ ಈಗ ನಾವು ಬಂದ್ ಮಾಡಿದ್ದೇವೆ, ಅದು ಬೇಡ ಅಂತ ಹೇಳಿ.
ಅಲ್ಲ,
ಹಾಗೇನೆ ಮತ್ತೆ ಸುಮ್ಮನೆ ಯಾಕೆ ಅಂತೇಳಿ ಇದು ಮಾಡಿ ಇಟ್ಟಿದ್ದೇವೆ.
ಆಯ್ತು. ಮತ್ತೆಂತುಂಟು? ಮತ್ತೆ ನಿಮ್ಮ ದೇವರ ಕೋಣೆ ನೋಡು.
ಮತ್ತೆ ಎಂತ ಇಲ್ಲ. ದೇವರ ಕೋಣೆ ಏನು ನೋಡ್ಲಿಲ್ಲ ಅಲ್ಲ ಸ್ವಂತ. ಬಾ, ದೇವರ ಕೋಣೆ ಅಂತ ತೋರಿಸುವ.
ನೋಡಿ, ಇದು ಇವರ ದೇವರ ಕೋಣೆ.
ಇದು ದೇವರ ಕೋಣೆ. ಇದು ತುಂಬಾ ದಿನದಿಂದ ಒಂದು ಆಸೆ ಇತ್ತು, ಮಾಡಿದ್ರೆ ಒಂದು ಚಂದದಲ್ಲಿ ಬಾಗಿಲು ಮಾಡ್ಬೇಕಂತೇಳಿ. ನನ್ನ ಕೃಷಿ ಪ್ರಕಾರವೇ ಇದನ್ನು ಬಾಗಿಲನ್ನು ಮಂಗಳೂರಿನಿಂದನೇ ಮಾಡಿ ತಂದಿದ್ದೇನೆ. ಅಂದ್ರೆ ಯಾಕೆ ಹೇಳಿದ್ರೆ ನಂಗೆ ಒಂದು ಕೆಲಸದ ಮೇಲೆ ಕ್ಲಿಯರ್ ಆಗಿ ಇರ್ಬೇಕಂತೇಳಿ ಮಂಗಳೂರಿನಲ್ಲೇನೆ ಮಾಡಿ ತಂದಿದ್ದೇನೆ.
ನೋಡ, ದೇವರ ಕೋಣೆಯಲ್ಲಿ ಏನೆಲ್ಲ ಇಟ್ಟಿದ್ದಾರೆ, ಎಂತೆಲ್ಲ ಮಾಡಿದ್ದಾರೆ ಅಂತೇಳಿ ನೋಡು. ಓ, ದೇವರ ಕೋಣೆ.
ನಮ್ಮ ದೇವರ ಕೋಣೆಯಲ್ಲಿ ಇರುವಂತದ್ದು, ಆ ಮೂಲೆಯಲ್ಲಿ ಇರುವಂತದ್ದು ವಾಸ್ತುಕಂಬ.
ಓ ನೋಡಿ.
ಅದೊಂದು ವಾಸ್ತುಕಂಬ ಹೇಳಿದ್ರೆ ಅದು ನಮಗೆ ಒಂದು ಪುರುಷ ಇದ್ದಾಗೆ, ಅಂದ್ರೆ ಅವನು ಎಲ್ಲದನ್ನು ಕಾಯ್ತಾನೆ ಅಂತ ಹೇಳಿದಕ್ಕೆ ಅದೇ ಸಾಕ್ಷಿ ನಮ್ಮದು. ಹಾಗೆ ಬೆಳ್ಳಿದು ನಮ್ಮದೊಂದು ಕುಲದೇವರು. ಹಾಗೆ ಶ್ರೀ ಕ್ಷೇತ್ರ ಮಾರಣಕಟ್ಟೆದು ಸಹ ಒಂದು ಫೋಟೋ ಇಟ್ಟಿದ್ದಾನೆ, ಅಂದ್ರೆ ಯಾವುದು ಸಹ ನಮ್ಗೆ ಇದಾಗಬಾರ್ದು ಹೇಳಿ. ಇಲ್ಲಿ ಕೆಳಗೆಲ್ಲ ಮೂರ್ತಿ ಎಲ್ಲ ಉಂಟು. ಹಾಗೆ ತುಂಬಾ ಇತ್ತು ಮೂರ್ತಿ ಎಲ್ಲ. ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ಅವರು ಚಿಕ್ಕಪ್ಪನವರೆಲ್ಲ ಕೊಂಡೋಗಿದ್ದಾರೆ. ಹಾಗಾಗಿ ಹಾಗೆ ಇದೊಂದು ದೊಡ್ಡ ಹಾಲ್.
ಹಾಲ್ ಇದು, ಬಂದವರೆಲ್ಲ ಕೂತುಕೊಳ್ಳುವಂತ ದೊಡ್ಡ ಹಾಲ್ ಒಂದು.
ಇದರಲ್ಲಿ ಈಗ ಶೋಕೇಶ್ ಒಂದು ಆಗ್ಲಿಕ್ಕುಂಟು.
ಸೊ
ಶೋಕೇಶ್ ಇನ್ನು ಸದ್ಯದಲ್ಲಿ ಮಾಡ್ಬೇಕಂತ ಹೇಳಿ ಇದ್ದೇನೆ. ಒಂದ್ ಎರಡು ಮೂರು ಕೆಲಸ ಪೆಂಡಿಂಗ್ ಉಂಟು, ಆದ್ರೆ ಸದ್ಯದಲ್ಲಿ ಮಾಡ್ತೇನೆ ಅದು ಸಹ. ಹಾಗೆ ನನ್ನ ಅಜ್ಜ ಅಜ್ಜಿ ಅಲ್ಲಿದ್ದಾರೆ, ನನ್ನ ಅಪ್ಪಂದು ತಂದೆ ತಾಯಿ
ತಂದೆ ತಾಯಿ. ಸರಿ ವೀಕ್ಷಕರೇ, ನೀವೆಲ್ಲ ನೋಡಿದ್ರಲ್ಲ ನಮ್ಮ ದರ್ಶನ್ ಅವರ Home tour ಮಾಡಿದೆವು ಇವತ್ತು.
ಮನೆ.
ಹೇಗೆ ಅಂತೆಲ್ಲ ನೋಡಿ ನೀವು ಲೈಕ್ ಮಾಡಿ, ಮತ್ತೆ ಏನಾದರೂ ಹೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ ಆಯ್ತಾ. ನೋಡಿ, ಇದು ಅವರ ತಾಯಿ, ನೋಡಿ ಅಲ್ಲಿ ಕಾಣ್ತಾರೆ ಅವರವರ ತಂದೆ. ಹಾಗೆ ಇವರದ್ದು Home tour ಇದು ವ್ಲಾಗ್ ಈಗ ಎಂಡ್ ಮಾಡ್ತಿದ್ದೇನೆ. ನಿಮಗೆಲ್ಲ ಖುಷಿಯಾಗಿರ್ಬೋದು ಅಂತ ಎನಿಸಿದೆ. ನಮಸ್ತೆ, ನಮಸ್ಕಾರ ಮಾಡ. ಓಕೆ, ನೋಡು.